ಮಂತ್ರವು ಶಕ್ತಿಯಿಂದ ಕೂಡಿದ ಪದವಾಗಿದೆ. ಇದು ಕ್ರಿಯಾಶೀಲ. ಇದು ನಮ್ಮ ಭಾವನೆಗಳಿಗೆ ಮತ್ತು ಆಲೋಚನೆಗಳಿಗೆ ತಕ್ಕ ರೂಪವನ್ನು ಕೊಟ್ಟು ಕ್ರಿಯೆಗೆ ಬೇಕಾದ ಪ್ರೇರಣೆಯನ್ನು ನೀಡುತ್ತದೆ. ಮಂತ್ರಗಳು ನಮ್ಮಲ್ಲಿ ಯಥಾರ್ಥ ಜ್ಞಾನವನ್ನು ಉಂಟು ಮಾಡುತ್ತದೆ ಮತ್ತು ನಮ್ಮ ಸ್ಥೂಲ ದೇಹ ಮತ್ತು ಮನೋದೇಹದ ಮೇಲೆ ಸ್ಪಂದನಗಳ ಮೂಲಕ ಪರಿಣಾಮವನ್ನು ಬೀರಿ ನಾವು ಹೊಸ ಶಕ್ತಿಯನ್ನು ಹೊಂದುವಂತೆ ಮಾಡುತ್ತದೆ. ಸೌಮ್ಯ ಮಂತ್ರಗಳು ಉಚ್ಚಾರದಿಂದ ನಮ್ಮ ಸ್ಥೂಲ ಶರೀರದಲ್ಲಿ ಸೌಮ್ಯವಾದ ಚಲನೆಯುಂಟಾಗುತ್ತದೆ. ಅವನ್ನು ಪದೇ ಪದೇ ಉಚ್ಚರಿಸಿದಾಗ ಆ ಚಲನೆಯು ಹೆಚ್ಚಿ ನಮ್ಮಲ್ಲಿ ಏಕಾಗ್ರತೆ ಮತ್ತು ಮನಃಶಾಂತಿ ಲಭಿಸುತ್ತದೆ. ದೈವಾಧೀನಂ ಜಗತ್ ಸರ್ವಂ ಮಂತ್ರಾಧೀನಂಚ ದೈವತಂ ಎಂಬಂತೆ ಮೂಲತಃ ಮಂತ್ರಗಳಿರುವುದು ದೇವತೆಗಳ ಸ್ತುತಿಗಳಾಗಿ. ಮಂತ್ರವನ್ನು ಸರ್ವೋಚ್ಚ ಲಯಬದ್ಧ ಭಾಷೆ ಎನ್ನುವರು. ಮಂತ್ರಗಳು ಸಾಮಾನ್ಯ ಶಬ್ದಗಳಂತಿದ್ದರೂ ಅವಕ್ಕೆ ವಿಶ್ವಪ್ರಜ್ಞೆಯೆಡೆಗೆ ನಾವು ಊರ್ಧ್ವಮುಖಿಗಳಾಗಲು ಬೇಕಾಗುವಂತಹ ದೈವತ್ವದ ಭಾವನೆಯನ್ನು ತುಂಬುವ ಶಕ್ತಿ ಇದೆ. ಆಧುನಿಕ ವಿಜ್ಞಾನವೂ ಇದನ್ನು ಒಪ್ಪುತ್ತದೆ. ಏಕೆಂದರೆ ವಿಶ್ವವೆಲ್ಲ ಶಕ್ತಿ ತರಂಗಗಳಿಂದ ತುಂಬಿದೆ. ಈ ಸ್ಪಂದನಗಳಲ್ಲಿ ಶಬ್ದವಿರಲೇಬೇಕು. ಇದನ್ನೇ ನಾದ ಬ್ರಹ್ಮವೆನ್ನುವರು. ನಾದ ಎಂದರೆ ಶಬ್ದ, ಬಿಂದು ಎಂದರೆ ದೈವ. ಇದು ನಾದಬಿಂದು ಅಂದರೆ ಶಬ್ದರೂಪದ ಶಕ್ತಿಯೇ ಮಂತ್ರ ಎಂದು ಹೇಳಬಹುದು. ಮಂತ್ರೋಚ್ಚಾರದಿಂದ ಕಂಪನಗಳುಂಟಾಗಿ ಅವು ನರಮಂಡಲಕ್ಕೆ ವಿಶೇಷ ಶಕ್ತಿಯನ್ನು ಒದಗಿಸುತ್ತದೆ. ಆಗ ಮೆದುಳಿನಲ್ಲಿರುವಂತಹ ಹೈಪೋಥಲಾಮಸ್ನಲ್ಲಿರುವ ಚೈತನ್ಯಕ್ಕೆ ಇಂದ್ರಿಯಾತೀತ ಆನಂದ ಉಂಟಾಗುತ್ತದೆ. ಸಾಮರಸ್ಯದಿಂದ ಕೂಡಿದ ಶಬ್ದ ತರಂಗಗಳಿಂದ ಅಶಾಂತ ಮನಸ್ಸು ಪ್ರಶಾಂತವಾಗುತ್ತದೆ. ಇದು ಸತ್ಕಾರ್ಯಕ್ಕೆ ಪ್ರೇರಣೆಯನ್ನು ಒದಗಿಸುತ್ತದೆ ಮತ್ತು ನಮ್ಮ ಮನಸ್ಸು ಶುದ್ಧಿಯಾಗಿದ್ದಾಗ ಮತ್ತು ನಾವು ಅಂತರ್ಮುಖಿಗಳಾಗಿದ್ದಾಗ ಮಂತ್ರಗಳು ದಿವ್ಯ ಶಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯಕಾರಿಯಾಗುತ್ತದೆ. ಮಂತ್ರಗಳನ್ನು ಪುನಃ ಪುನಃ ಹೇಳಿಕೊಳ್ಳುವುದರಿಂದ ಪ್ರತಿಯೊಂದು ನಾಡಿಯಲ್ಲಿ ಉತ್ಪತ್ತಿಯಾದ ಮಂತ್ರಗಳ ಸ್ಪಂದಗಳು ಆತ್ಮ ಸಂತೋಷವನ್ನು ತರುತ್ತವೆ ಹಾಗೂ ಪ್ರಜ್ಞೆಯಲ್ಲಿ ಪ್ರೇರಣೆಯನ್ನುಂಟು ಮಾಡುತ್ತವೆ. ಇದೇ ಮಂತ್ರಯೋಗ ಅಥವಾ ಮಂತ್ರೋಪಾಸನೆ.
ಪರಿಶುದ್ಧವಾದಂತಹ ಪರಮಾತ್ಮ ವಸ್ತುವನ್ನು ಪರಿಶುದ್ಧ ಭಾವನೆಯಿಂದ ಪ್ರಾಮಾಣಿಕವಾಗಿ ಸ್ಮರಿಸುವುದೇ ಪ್ರಾರ್ಥನೆಯಾಗಿದೆ. ಆದ್ದರಿಂದ ಪ್ರಾರ್ಥನೆ ಹೃದಯದ ಭಾಷೆಯಾಗಿದೆ. ನಮ್ಮ ಅಂತಃಕರಣವನ್ನು ದೇವರೊಂದಿಗೆ ಸಂಬಂಧಿಸಲು ಪ್ರಾರ್ಥನೆ, ಜಪ, ಸ್ತೋತ್ರ, ಕೀರ್ತನೆ ಮುಂತಾದವುಗಳು ಮಾರ್ಗಗಳಾಗಿವೆ. ಪ್ರಾರ್ಥನೆ ಅಂದರೆ ಬೇಡುವುದು, ಸ್ತೋತ್ರ ಎಂದರೆ ದೈವಿ ಗುಣಗಳನ್ನು ಪ್ರಶಂಸಿಸುವುದು. ಸ್ತೋತ್ರ ಪ್ರಿಯ ಹಿ ದೇವಃ ಅಂದರೆ ದೇವತೆಗಳು ಸ್ತೋತ್ರ ಪ್ರಿಯರು, ಅವರಿಗೆ ಗುಣಗಾನ ಒಂದೇ ಸಾಕು. ಆದ್ದರಿಂದ ನಮ್ಮ ಕೈ ಹಿಡಿದು ನಡೆಸುವ ಜಗತ್ಕಾರಣ ಶಕ್ತಿಗೆ, ಉಪಕಾರ ಮಾಡಿದ ಶಕ್ತಿಗಳಿಗೆ ಕೃತಜ್ಞತೆ ಸಲ್ಲಿಸುವುದು ನಮ್ಮ ಕರ್ತವ್ಯವಲ್ಲವೇ? ಎಲ್ಲ ಸಂಬಂಧಗಳಿಗಿಂತ ದೈವದೊಂದಿಗಿನ ನಮ್ಮ ಸಂಬಂಧ ಶಾಶ್ವತವಾದುದು. ಈ ಸಂಬಂಧ ಹೆಚ್ಚಿದಂತೆ ನಾನು ಎಂಬ ಅಹಂಕಾರ ಕಡಿಮೆಯಾಗುತ್ತದೆ. ರಜಸ್ ತಮೋ ಗುಣಗಳು ಮರೆಯಾಗಿ ದೈವಿ ಗುಣಗಳು ನಮ್ಮ ವ್ಯಕ್ತಿತ್ವದ ಭಾಗವಾಗಲು ದೈವಿ ಗುಣಗಳ ಸ್ಮರಣೆ ಆಗಾಗ ಆಗುತ್ತಾ ಇರಬೇಕಾಗುತ್ತದೆ. ಇದನ್ನೇ ನಾವು ಸ್ತೋತ್ರ ಎಂದು ಕರೆಯಬಹುದು. ಜಪ ಎಂದರೆ ಒಂದು ವಾಚಿಕ ತಪಸ್ಸು. ದೈವಿ ಸ್ವಭಾವ, ಗುಣ, ಶಕ್ತಿ ಮತ್ತು ದೈವಿ ಸೌಂದರ್ಯವನ್ನು ಕುರಿತು ಅರ್ಥದೊಂದಿಗೆ ಮತ್ತು ಹೃದಯ ಸಂವೇದನೆಯೊಂದಿಗೆ ಜಪಿಸಿದಾಗ ಅದು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ನಾವು ಭಗವಂತನ ನಾಮಗಳನ್ನು ಭಕ್ತಿಯಿಂದ ಜಪಿಸಿದರೆ ಅದೇ ಎಲ್ಲವನ್ನು ಮೀರಿದ ಧರ್ಮ ಎನ್ನುತ್ತಾರೆ ಭೀಷ್ಮಾಚಾರ್ಯರು. ಕಲೌ ಸಂಕೀರ್ತ್ಯ ಕೇಶವಂ ಎಂಬಂತೆ ಕಲಿಯುಗದಲ್ಲಿ ದೈವ ಸಾನ್ನಿಧ್ಯ ಪಡೆಯಲು ಸಂಕೀರ್ತನೆಯೇ ಸರಳ ಮಾಧ್ಯಮವಾಗಿದೆ. ಶ್ರೀ ಶಂಕರರು ವಿಷ್ಣು ಸಹಸ್ರನಾಮ ಭಾಷ್ಯದಲ್ಲಿ ಬೇರೆಲ್ಲ ಯಜ್ಞಗಳಿಗಿಂತ ಸುಲಭ ಸಾಧ್ಯವಾದ ನಾಮಯಜ್ಞವೇ ಹೆಚ್ಚು ಎಂದು ಹೇಳಿದ್ದಾರೆ. ದೈವ ಪವಿತ್ರವಾದದ್ದು, ಆದ್ದರಿಂದ ಅದರ ನಾಮವೂ ಪವಿತ್ರವೇ ಆಗಿರುತ್ತದೆ. ಅದನ್ನು ಜಪಿಸಿ ಅರ್ಥವನ್ನು ಸ್ಮರಿಸಿದವರ ಅಂತಃಕರಣವೂ ಸಹ ಶುದ್ಧವಾಗುತ್ತದೆ.
ಲೌಕಿಕ ಬದುಕಿನಲ್ಲಿ ಪ್ರಾಪಂಚಿಕ ವಿಷಯಗಳ ಸತತವಾದ ಸ್ಮರಣೆಯಿಂದ ನಮ್ಮ ಮನಸ್ಸು ಕಲ್ಮಶವಾಗಿರುವುದರಿಂದ ಗಹನ ವಿಷಯಗಳ ಅಧ್ಯಯನ, ಯಜ್ಞ, ದಾನ, ತಪಸ್ಸು ಮುಂತಾದವು ಯಾರಿಗೂ ಸಾಧ್ಯವಾಗದೇ ಇರಬಹುದು. ಅಂಥವರಿಗೆ ದೈವಿ ಗುಣಗಳ ಸ್ಮರಣೆಯಾದರೂ ಅಗತ್ಯ ಎಂದು ಭಾಗವತ ಪುರಾಣ ತಿಳಿಸುತ್ತದೆ. ಈ ಮಾತನ್ನು ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳು ಮತ್ತು ಶ್ರೀರಾಮಕೃಷ್ಣ ಪರಮಹಂಸರು ಸಹ ಪುಷ್ಟೀಕರಿಸಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಮಂತ್ರ, ಪ್ರಾರ್ಥನೆ, ಸ್ತೋತ್ರಗಳನ್ನು ಮಾಡುತ್ತಾ ಉನ್ನತ ಜೀವನದ ಮಾರ್ಗವನ್ನು ಆರಿಸಿಕೊಳ್ಳೋಣ.